ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸೊ ಈಗ ನಾಗರಾಜಣ್ಣವ್ರದ್ದು ದೇವಸ್ಥಾನ ಹತ್ರ ಸುಮಾರು ಕೇಸುಗಳು ಹೋಗಿದ್ದಾವೆ. ಅದರಲ್ಲಿ ಕೆಲವು ಕೇಸುಗಳನ್ನ ಅವರು ಅವರು ಶಿಷ್ಯಂದರು ಮತ್ತು ಅಲ್ಲಿ ಯಾರೋ ಬಂದಿರೋರು ರೆಕಾರ್ಡ್ ಮಾಡ್ಕೊಂಡವ್ರೆ, ಮತ್ತು ನಾಗರಾಜಣ್ಣವರು ಕೂಡ ಕೆಲವು ರೆಕಾರ್ಡ್ ಮಾಡ್ಕೊಂಡವ್ರೆ.
ನಾನು ದೇವ್ರು ಬಂದಿರೋವನ್ನೇ ರೆಕಾರ್ಡ್ ಮಾಡಿರೋದು. ಇನ್ನು ಮಿಕ್ಕಿದ್ದು ಯಾವುದನ್ನು
ಹಂಗಾಗಿ ಅವರು ಕೆಲವು ಕೇಸುಗಳು ಯಾವ ಥರ ಇರ್ತವೆ, ಯಾವ ಥರ ಕೇಸುಗಳನ್ನ ಅವರು ಕ್ಲಿಯರ್ ಮಾಡಿರ್ತಾರೆ. ಸೊ ರೆಕಾರ್ಡ್ ಮಾಡಿರೋ ಕೆಲವು ವಿಡಿಯೋಗಳನ್ನ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಸೊ ಅವುಗಳನ್ನ ಫಸ್ಟ್ ನೋಡೋಣ, ಅದಾದಮೇಲೆ ಅದು ಏನು ಕತೆ ಏನು ವಿಚಾರ ಹಂಗೆ ಮಾತಾಡಿಸ್ತಾ ಹೋಗ್ತೀನಿ. ಸೊ ಅವುಗಳನ್ನ ತೋರಿಸಿ ನಾಗರಾಜಣ್ಣ, ಅದು ಯಾವ ಥರದ್ದು ಕೇಸುಗಳನ್ನ. ಸೊ ಕೆಲವು ನಿಮ್ಮ ಹತ್ರ ಬಂದಿರೋವುಗಳನ್ನ ರೆಕಾರ್ಡ್ ಮಾಡಿರೋವು.
ಆಂಜನೇಯನ ಕಾಣಿಸ್ತಾನ, ಶಿವಪ್ಪನ ಕಾಣಿಸ್ತಾನ, ಶನಿಮಾತ್ಮನ ಬರ್ತಾನ, ಎಲ್ಲ ಬರ್ತಾರೆ.
ಶಿವಪ್ಪ ನಂಗೆ ಒಳ್ಳೇದ್ ಮಾಡಿ ನಮ್ಮೂರ್ ಕರ್ಕೊಂಡೋಗಿ ಏನ್ ಕೆಟ್ಟಿದ್ದಾಗಿದೆ ನಮ್ಮೂರಾಗ ತೋರಿಸ್ಕೊಡು ಅಂತ ಹೇಳಿ ನಮ್ಮ ಮನೆ.
ಮುಂದೆ ಮುಂದೆ ಬರ್ತಾರೆ.
ಈ ಅಮ್ಮನ ಮುಂದೆನಾ? ಎಷ್ಟು ವಯಸ್ಸು ಅಮ್ಮಗೆ?
ಶಿವಪ್ಪ ನಾನು ಕರ್ಕೊಂಡು ಹೋಗಿ ಮತ್ತು ನಮ್ಮ ಮನೇಲಿ ಏನೋ ಕೆಡಕಾಗಿದ್ರೆ ತೋರ್ಸ್ಕೊಡಪ್ಪ ಅಂತ.
ಅಮ್ಮನ್ಗೆ ಎಷ್ಟೋ ಒಂದು ಅರವತ್ತೈದು ಆಗಿರ್ಬೋದು.
ಹ್ಞೂ, ಅರವತ್ತರ ಮೇಲೆ ಐತೆ.
ಮಂಜುನಾಥ ಶಿವಪ್ಪ.
ಹಾಂ, ಅರವತ್ತರ ಮೇಲೆ ಐತೆ. ಕೆ ಜಿ ಎಫ್ ಕಡೆಯವ್ರು ಯಾರೋ
ಸೊ ಯಾವ ಥರ ಅದು ಬರುತ್ತೆ ಅವ್ರ ಬಗ್ಗೆ ಅವ್ರಿಗೆ?
ಗಂಗಮ್ಮನ ಕಾಣಿಸ್ತಾಳ?
ಇವ್ರಿಗೆ ಮಾತಾಡ್ಬೋದು. ಹೌದು, ನಾನೇ ಕರೆಸಿದ್ದು ಯಮ್ಮನ್ಕ.
ಅಮ್ಮ ಮಂಜುನಾಥ
ಕಟ್ಟು ಬಿಚ್ಚಿ
ಹೌದಾ?
ನಿಮ್ಮೂರ್ ಕರ್ಕೊಂಡು ಹೋಗಂಗೆ
ದೇವ್ರು ಕರ್ಸಿ ಕಟ್ಟು ಬಿಚ್ಚಿದ್ದೀನಿ ನೋಡ್ಕೊ. ಕಟ್ಟು ಬಿಚ್ಚಿ ಇದನ್ನು ನೋಡ್ಕೊ ನೀನು.
ಅಂದರೆ
ಕಟ್ಟು ನಾನು ಬಿಚ್ಚಿ
ಹೋಗು ನಿಮ್ಮೂರ್ಕ.
ಹಾಂ,
ನಮ್ಮೂರ್ಗೆ ಹೋಗಮ್ಮ.
ನೀನು ಹೋಗಮ್ಮ, ಕರ್ಕೊಂಡು
ಆಮೇಲೆ ಅವ್ರ ಊರಿಗೆ ಕಳಿಸ್ತಾ ಇದ್ದೀನಿ ನೋಡು.
ಓಕೆ. ಇಲ್ಲಿ ನಿಮ್ಮ
ಹೋಗಮ್ಮ ಅಂತ ಹೇಳಮ್ಮ.
ಹಾಂ, ಅವ್ರ ಊರಿಗೆ ಕಳಿಸ್ತಾ ಇದ್ದೀನಿ ನೋಡು.
ಜಾಗದಿಂದ ಕಟ್ಟು ಬಿಚ್ಚಿದ ಮೇಲೆ ಅವರು
ಅವ್ರ ಮನ್ಯಾಗ ದೇವ್ರು ಬಂದು
ನಮಸ್ಕಾರ ಕೇಳು.
ಶಿವಪ್ಪ ನನ್ ಕರ್ಕೊಂಡು ಹೋಗಪ್ಪ.
ಕುತ್ಕೊಳೋದೆಲ್ಲ ಹೇಳ್ತಾಳೆ ನೋಡ್ಗ.
ಮಾತಾಡ್ತಾವಳೆ.
ಯಾರು ಕಾಣಿಸ್ತಾರೆ ಎಲ್ಲ ಹೇಳ್ತಾರೆ.
ಹೋಗಿದೀಯಾ ನಿಮ್ಮೂರ್ಗೆ?
ಹ್ಮ್
ಹಾಂ,
ಹೋಗಿದೀಯಾ?
ಹ್ಮ್ ಮನೆ ಹತ್ರ ಹೋಗಿದ್ದೀನಿ.
ಮನೆ ಹತ್ರ ಏನಾಯ್ತು ನೋಡು. ನಿಮ್ಮ ಮನೆ ಹತ್ರ ಏನ್ ಕೆಡ್ಕಾಗಿದ್ರೆ ನೋಡು ಅಂತೇಳು.
ನಮ್ಮನೆ ಹತ್ರ ಕೆಡಕಾಗಿದ್ರೆ ನೋಡಮ್ಮ.
ಬೆಂಕಿ ಇಟ್ಕೊಂಡು ಸುಟ್ಟು
ಯಾರು ಹೋಗಿರೋದು ಅಲ್ಲಿ?
ಆಗಿದೆ
ಈ ಅಮ್ಮನೇ ಈ ಅಮ್ಮನೂ ದೇವ್ರ ಕೂಡ ಹೋಗಿರೋ ದೇವ್ರು ನೋಡ್ಕಲ್ಲಿ ಹೇಳ್ತಾಳೆ.
ಇ ಎಮ್ ಯಾವ ದೇವ್ರು ಹೋಗಿರೋದು? ನಾಗಮ್ಮ,
ಯಾರು ದೇವ್ರು ಕಾಣಿಸ್ತಾರ?
ತೋರಿಸ್ತವ್ರೇನ?
ಒಬ್ಬರಲ್ಲ
ಏನು ಗಾಡಿ ಕಾಣಿಸ್ತೈತೆ, ಷಣ್ಮಾತ್ಮ ಕಾಣಿಸ್ತಾವ್ರೆ,
ನೋಡ್ಕೊಂಡು
ಹಾ,
ಷಣ್ಮಾತ್ಮ ಕಾಣಿಸ್ತಾವ್ರೆ.
ನಮಸ್ಕಾರ ಕಾಯಪ್ಪನ್ಕೊಂಡು.
ಶನಿಮಾತ್ಮ ಕಾಣಿಸ್ತಾರೆ.
nagarajappa ಹೇಳಿದ್ರು ಮಾತಾಡಪ್ಪ.
nagarajappa ಹೇಳಿದ್ರು ಮಾತಾಡಪ್ಪ. ಏ ಷಣ್ಮಾತ್ಮಪ್ಪ
ಸಿನಿಮಾತ್ಮಪ್ಪ nagarajappa ಮಾತಾಡು.
ನಾಗರಾಜ
nagarajappa ಹೇಳಿದ್ದು
ಇದು ಮಾತಾಡಪ್ಪ.
ಮಾತಾಡ್ತಾವನೆ. ಇಲ್ಲೆಲ್ಲ ಒಳ್ಳೇದಾತ ಅಂತ ಕೇಳು.
ಇಲ್ಲೆಲ್ಲ ಒಳ್ಳೇದಾಯ್ತದ,
ನಾಗರಾಜಪ್ಪನ ದೇವಸ್ಥಾನ ಹತ್ರ
ದೇವಸ್ಥಾನದ ಹತ್ರ ಒಳ್ಳೇದಾಯ್ತದಪ್ಪ. nagarajappa ದೇವಸ್ಥಾನದ ಹತ್ರ ಒಳ್ಳೇದ್
ಹಂಗೆ ಯಾರೋ ಇನ್ನೊಬ್ಬರು ಬಂದರು,
ಹ್ಞೂ,
ಮಾಡ್ಕೊಡಪ್ಪ, ನಂಬಿ ಬಂದೀನಿ,
ಏನ್ ಹೇಳ್ತಾನೆ ಕೇಳಿಸ್ಕೊ.
ಆಂಜನೇಯನ ಯಾರೋ ಬಂದ್ಬಿಡ್ತಾರೆ.
ಏನ್ ಒಳ್ಳೇದಾತ ಅಂತ ಕೇಳು.
ಒಳ್ಳೇದಾಯ್ತದ.
ಏನ್ ಹೇಳ್ತಾನೆ?
ಆಂಜನೇಯ ಸ್ವಾಮಿ
ಆಂಜನೇಯ ಸ್ವಾಮಿ ಕಾಣಿಸ್ತಾನ.
ಹಾ
ನಮಸ್ಕಾರ. ಏನ್ ನಿಂಕ ಎಲ್ಲ ದೊಡ್ಡ ದೊಡ್ಡವರೇ ಬರ್ತಾವ್ರೆ.
ಶಿವಪ್ಪನ ಬಂದವನೆ, ಆಂಜನೇಯನ ಬಂದವನೆ,
ಹ್ಞೂ
ಹಾ,
ಶನಿಮಾತ್ಮ ಬಂದವ್ರೆ, ನೋಡ್ಕೊಂಡು ಆ ಅಮ್ಮನ ಕಟ್ಬಿಟ್ಟಾಕ
ಅಷ್ಟು ದೇವ್ರುಗಳು ಮಾಡ್ತೀನಿ ಸ್ವಾಮಿ ನಿಷ್ಠೆಯಿಂದ.
ಹ್ಞೂ
ಮಾಡೋದಲ್ಲ, ಇಲ್ಲಿ ಜಾಗ
ಬನಶಂಕರಿ ಅಮ್ಮನ
ಹ್ಞೂ
ಅಂತದ್ದು. ನಮಸ್ಕಾರ ಕೇಳ ಅಪ್ಪನ, ನಮ್ಮ ಮನೆ ಹತ್ರ ಏನ್ ಕೆಟ್ಟದಾಗಿದೆ ಅಂತ ಕೇಳಮ್ಮ.
ನಮ್ಮ ಮನೆ ಹತ್ರ ಏನಾದ್ರು ಕೆಟ್ಟದಾಗಿದ್ಯಪ್ಪ ತೋರ್ಸ್ಕೊಡಪ್ಪ ಸ್ವಾಮಿ.
ಅಲ್ಲಿ ಸುಟ್ಟಾಕ್ತಾರೆ ಬೆಂಕಿ ಹಾಕಿ, ಆ ಬೆಂಕಿ ಅಂಟ್ಕೊಂತದ.
ಹ್ಞೂ ಅಂದರೆ ಕೆಟ್ಟದ್ದಾಗಿತ್ತು ಅವ್ರ ಮನೆ ಹತ್ರ.
ಹಾಂ, ಸುಟ್ಟಾಕ್ತಾನೆ ಹಂಗೆ ದೇವರು ಬನಶಂಕರಿ ಅಮ್ಮನ ಒಳಕ್ಕೆ ಹೋಗಿ ಹೇಳ್ತಾಳೆ ನೋಡ್ಕೊಂಡು.
ಏನ್ ಹೇಳ್ತಾರ?
ನಾಮ ಬೆಳ್ಕೊಂಡಿರೋ ಒಂದು ಮುದುಕಿ ಕಾಣಿಸ್ತೈತೆ.
ನಾಮ ಬಳ್ಕೊಂಡಿರೋದು ವ್ಯಕ್ತಿ.
ಮುದುಕಿ ಮುದುಕಿ
ಮುದುಕಿ
ಹ್ಞೂ
ಹಾ, ನಾಮ ಬಳ್ಕೊಂಡಾಳೆ.
ಮುದುಕಿ. ಹ್ಮ್
ಹಾ, ನಮಸ್ಕಾರ ಕಾಯಮ್ಮನ್ಕ, ನಮಸ್ಕಾರ ಹಾಕಿ ಬಾ ತಾಯಿ, ನಮ್ಗೆ ಒಳ್ಳೇದ್ ಮಾಡ್ಕೊಡು ಅಂತ ಹೇಳು.
ಒಳ್ಳೇದ್ ಮಾಡ್ಕೊಡಮ್ಮ, ನಮ್ಗೆ ಒಳ್ಳೇದ್ ಮಾಡ್ಕೊಡಮ್ಮ ತಾಯಿ. ಏನಾದ್ರು ಕೆಡ್ಕುತ್ತಾ ಇದ್ರೆ ತೋರ್ಸಮ್ಮ. ಈ ಮನೇಲಿ ಯಾಕೆ ಅಷ್ಟು ಕಷ್ಟ ಆಗ್ತಾ ಇದೆ ತೋರ್ಸಮ್ಮ. ಯಾವ ಮನೆ ಖಾಲಿ ಮಾಡಿದ್ರು ಹಿಂದೆನೆ ಬರ್ತಾ ಇದ್ದಾರಲ್ಲ, ತೋರ್ಸು ತಾಯಿ.
ಏನ್ ಹೇಳ್ತಾರ ನೋಡಮ್ಮ. ಕೆಟ್ಟಿ ಗಿಣಿ ಆಡ್ತಾ ಇದೆ.
ಗಿಣಿ ಆಡ್ತಾ ಐತೆ ಈಗ.
ಒಳ್ಳೇದಿದ್ರೆ ಇರ್ಲಿ, ಕೆಟ್ಟಿದ್ದ ಏನ್ ಮಾಡ್ತಾವ್ರ ನೋಡ್ಕ. ತುಳಿರಮ್ಮ ಹಾಕಿ
ಕಪ್ಪುದೊಂದು ಪಕ್ಷಿ ಬರ್ತದ, ಆಮೇಲೆ ಗಿಣಿ ಬರ್ತಾರೆ.
ಆಗ ತುಳಿರಮ್ಮ
ಹ್ಞೂ
ಮಂತ್ರವಾದಿ ಆದ್ರೆ
ಮಂತ್ರವಾದಿ ಆದ್ರೆ
ಒಳ್ಳೆಯವರಾದ್ರೆ ಬೇಡ.
ಮಂತ್ರವಾದಿಗೆ ರೆಂಬೆಗಳೇ ಹೊಡಿತಾವೆ ನೋಡ್ಕೊ ಹೇಳ್ತಾಳೆ.
ಒಳ್ಳೆಯವರಾದ್ರೆ ಬೇಡ.
ಏನ್ ಮಾಡ್ತಾರ ಅನ್ಕ ಅವರಮ್ಮ ಯಾರೋ ಅವಳ ಮಗ ಅವ್ರು ಬರ್ತಾರ.
ಅವಳ ಹೆಸರೇ ಹೇಳಲ್ಲ, ಕಾಟೇರಿ ಅಂತಾಳೆ, ಕಾಳಿ ಅಂತಾಳೆ.
ಏ ಕಾಟೇರಮ್ಮ, ಕಾಳಿಯಮ್ಮ, ಅವಳ ಒಳ್ಳೆ ಎಳ್ಕೊಂಬರ್ರಿ. ಕಾಟೇರಮ್ಮ, ಕಾಳಿಯಮ್ಮ ಎಳ್ಕೊಂಬರ್ಬೇಕು. ಅವಳು ಯಾರು? ಅವಳ ಹೆಸರೇನು?
ಶಾಂತ.
ಶಾಂತನ ಎಳ್ಕೊಂಬರ್ರಿ.
ಸೊ ಇದು ಅವ್ರದ್ದು ಸಮಸ್ಯೆ. ಮನೆಗೆ ಮನೆ ಹತ್ರ ಹೋಗಿ ದೈವಗಳು ರೆಡಿ ಮಾಡಿ ಬಿಡಿಸ್ಕೊಟ್ಟಿರೋದು ಇದೊಂದು.
ಇಲ್ಲ, ನಾನು ಹೋಗಿಲ್ಲ.
ಅಂದರೆ ದೈವಗಳು ದೈವಗಳು
ಹಾಂ, ದೇವ್ರುಗಳು. ಹ್ಞೂ,
ಅವ್ರು ಒಳ್ಳೆಯವರಲ್ಲ ಕಣೋ ಅವರು.
ಸೊ ಇವ್ರು ಯಾರು?
ಅವರು
ಭಾರಿ ಜನಕ್ಕೆ ಹಿಂಗೆ ಮಾಡ್ಯಾರ ಕಣೋ, ಬೇಜಾನ್ ಜನ ಸಾಯ್ಸಾಕ್ಯಾರ ಕಣೋ.
ಇವು ನಿನ್ನೆ ಅದೇ choudi ನೀರು
ಹ್ಞೂ ಹ್ಞೂ ಹ್ಞೂ
ಬೇಜಾನ್ ಜನ ಸಾಯ್ಸಕ್ಯಾರೆ.
ಓ ಭಾರಿ ಜನ ಸಾಯ್ಸಾಕ್ಯಾರ ಕಣೋ ಅವರು, ಒಳ್ಳೆಯವರಲ್ಲೋ.
ಅಮ್ಮ ಅವ್ರು ಇನ್ನೇನು ಮಾಡೋಕ್ಕಾಗಲ್ಲ ಬಿಡು.
ಈ ಈ ಅಮ್ಮನ ಮೇಲೆ ಯಾರೋ ಒಬ್ಬನ ಬಿಟ್ಟು ನಾಗರಾಜ ಅಂತ ಅವನ ಹೆಸರು ನೋಡ್ಕೊ.
ಅಯ್ಯೋ ನಿಂಗೆ ಗೊತ್ತಿಲ್ಲ ಕಣೋ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಕಣೋ ಅವ್ರನ್ನು.
ಹ್ಞೂ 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 ಇದು ತಡೆ ಹೊಡಿತಾರಲ್ಲ ನೀವು?
ಹೇಳ. ಹೆಂಗ್ಸ ಗಂಡ್ಸ
ಹಾಂ, ಅವನ ಹೆಸರು ಹೇಳ್ತಾ ಇಲ್ಲ. ಆಮೇಲೆ ಇವಾಗ ಹೇಳೋದನ್ನು ಇವಾಗ ಹೇಳ್ತಾಳೆ ನೋಡು, ಯಾರು ಬಿಟ್ಟಿರೋದು ಅಂತಾಳೆ.
ಹೆಂಗ್ಸ ಗಂಡ್ಸ ಮಾತಾಡ,
ಹ್ಞೂ
ಮಾತಾಡ ಮಾತಾಡ. ಯಾವ ನೀನು? ತಡೆ ಹೊಡಿತೀನಿ, ಓದ್ತಿ ಹೋಗಲ್ಲ? ಓದ್ತೀಯಾ? ಭಾಷೆ ಕೊಡು, ಓದ್ತೀನಿ ಅಂತ. ಓದ್ತೀನಿ ಅಂತ ಭಾಷೆ ಕೊಡು. ಓದ್ತಿ ಓದ್ತೀಯಾ? ಹೋಗು. ಹೆಂಗ್ಸ ಗಂಡ್ಸ ನೀನು?
ಹೋಗ್ತೀನಿ ಅಂತ ತಿರ್ಗಾ ಇವನು ಹೋಗಲ್ಲ ಅಂತಾನೆ.
ಬ್ರಹ್ಮರಾಕ್ಷಸನ?
ಹ್ಞೂ
ಹಾ, ನಿನ್ ತಲೆಯಾಗಿದ್ದು ನೀನೇನಾ? ನಿನ್ನ ಹೆಸರೇನು? ಗೊತ್ತಿಲ್ಲ. ಹ್ಮ್, ಆಯ್ತು. ನಾನು ಕರೆದಾಗ ಬತ್ತೀಯ? ನಾಗರಾಜ ಅಂದ್ರೆ ಬತ್ತೀಯಾ? ಬತ್ತೀಯಾ ಇಲ್ಲ? ಹ್ಮ್.
ಓಕೆ, ಆ ನಾಗರಾಜ್ ಅನ್ನೋ ವ್ಯಕ್ತಿ ಆತ್ಮನ ಅದು?
ಏಯ್, ತಡೆ
ಹಾಂ, ಆತ್ಮನ ಬಿಟ್ಟಿರೋದು.
ಹ್ಞೂ
ಇನ್ನ ಬನ್ರಿ ಹತ್ರಕ್ಕ.
ಯಾರು ಮಾಡಿಸಿದ್ದು? ಯಾರು ಮಾಡಿದ್ದು?
ಏಯ್, ಇರ ನನ್ನ ಮಗನು.
ಮಾಡಿಸಿದ್ದು ಯಾರು ಹೇಳು.
ಇದ್ದಾಗಪ್ಪ ಸ್ವಲ್ಪ
ಏಯ್ ಹೇಳು, ನನ್ನ ಹತ್ರ ಹೇಳಿದ್ರೆ ಯಾರ ಹತ್ರ ಹೇಳ್ತೀಯ?
ಬಳಿ ದೂರಿದ್ರೆ ನೀನ್ ಹೆಂಗೆ ಹಚ್ಕೋತೀಯ?
ಹೇಳು, ಯಾರು ಮಾಡಿಸಿರೋದು ಹೇಳ್ಬೇಕು.
ನಾನು ಕೂಗ್ತೇನೆ ಬಾರೋ, ನಾನು ನಿನ್ನ ಬೇರೆ ಜಾಗ ತೋರಿಸ್ತೀನಿ.
ಹ್ಞೂ
ಹಾ, ಜಾಗ ಬೇಡ, ನನ್ನ ಜಾಗ ನಿಂಕ.
ಹೇಳ್ದಿರ ನೀನು ಸುತ್ತಾಕ್ತೀರಿ ಇವಾಗ.
ಏಯ್, ಇನ್ಯಾವ
ಪದ್ಮ ಅಲ್ಲಿ ಬೆಂಚ್ ಹಾಕು, ಹೇಳ್ತೀನಿ. ಹೇಳು, ಯಾರು ಮಾಡಿಸಿರೋದು?
ಏಯ್ ನನ್ನ ಮಗ, ನಿನ್ಗೆ ಏನಾಗ್ತದ ಗೊತ್ತಿದೆಯಾ ಇಲ್ಲಿ?
ಯಾರು ಹೇಳಲ್ಲ ಯಾಕ ಹೇಳಲ್ಲ?
ಹಾ, ಹಾಳು ಮಾಡ್ತಾ ಇದ್ದೀನಿ ಹಾಳು. ನಾನು ಹಾಳು ಮಾಡ್ತಾ ಇದ್ದೀನಾ? ನೀನ್ ಹಾಳು ಮಾಡಿಲ್ಲ, ಇನ್ನೊಂದು ಅವಳನ್ನ.
ನನ್ನ ಹತ್ರ ನಾಟಕ ಮಾಡ್ತೀಯಾ?
ಹಾ, ಹಾಳು ಮಾಡ್ತಾ ಇದ್ದೀನಿ ನಾನು. ನೋಡಿ ಏನ್ ಹೇಳ್ತಾನೆ ಬೋಳಿ ಮಗ.
ಹ್ಞೂ ಆಯಿತು, ನಿಂಗೆ ಒಳ್ಳೇದಾಗಲಿ. ಆಯಮ್ ಆಯಮ್ಮನ ಹೆಸರೇನೋ ಯಾರೆಲ್ಲ ಅವ್ರದ್ದು
ಅಲ್ವಾ?
ವೀಣಾನಾ?
ವೀಣಾನ ವೀಣಾ ಒಳ್ಳೇದ್ ಮಾಡ್ಕೊಡ್ರಮ್ಮ, ಒಳ್ಳೇದ್ ಮಾಡ್ಕೊಡ್ರಮ್ಮ, ಕೆಟ್ಟಿದ್ದೆಲ್ಲ ಆಚೆ ಹೋಗ್ಲಿ, ಒಳ್ಳೇದೆಲ್ಲ ವೀಣಾಕಿರ್ಲಿ.
ವೀಣಾ ಒಳ್ಳೇದು ಮಾಡ್ಕೊಡ್ರಮ್ಮ, ಒಳ್ಳೇದು ಮಾಡ್ಕೊಡ್ರಮ್ಮ, ಕೆಟ್ಟದ್ದೆಲ್ಲ ಆಚೆ ಹೋಗ್ಲಿ, ಒಳ್ಳೇದೆಲ್ಲ ವೀಣಾ ಮಗನ ಬರ್ಬಾರ್ದು.
ವೀಣಾ ಮಗಿನ ಅವ್ನು ಬರ್ಬಾರ್ದು ನಾಗರಾಜ್.
ನಾಗರಾಜ್ ಹಿಡ್ಕೊಂಡು ಹಿಡ್ಕೊಂಡು ಮಚ್ಚೆ
ಹಿಡ್ಕೊಂಡು ಮಚ್ಚೆ ನಾನು ಕಚ್ಚಾಕ್ ಬರ್ತೀನಿ ನಿನ್ನ ಗಂಟೆಯಲ್ಲಿ ಮಾಡಿದ್ರೆ.
ಹ್ಞೂ ಇವರು ಹಾಂ
ಆಂಜನೇಯನು ಈತನ ಮಗ, ಈ ಅಮ್ಮನ ಮಗ, ಈ ಅಮ್ಮನ ಯಾರೋ ಈ ಓಂ ಶಕ್ತಿ ಅಮ್ಮನ ಬಂದಾನೆ.
ಹ್ಞೂ ಹೌದಾ?
ಆ ಅವನ ಮಗ ಆಂಜನೇಯನು ಬರ್ತಾವನೆ, ರಾಮನ್ನ ಕರೀತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ಅದ್ರಾಗ ಇವಾಗ ಆಂಜನೇಯನ್ ಬರ್ತಾನೆ ನೋಡ್ಕ.
ಹ್ಞೂ ಹ್ಞೂ
ಜೈ ಶ್ರೀರಾಮ್.
ಆ ಅಮ್ಮನ ಮಾತಾಡ್ತಾ ಇರೋದು. ಈ ಅಮ್ಮನ ಮಗ ಓಂ ಶಕ್ತಿ ಅಮ್ಮನವನೇ.
ಬಾರಪ್ಪ ಶ್ರೀರಾಮಪ್ಪ, ಬಾರಪ್ಪ ಬಾರಪ್ಪ, ಎಲ್ಲಿದ್ರು
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಇನ್ನೊಂದು ವಿಡಿಯೋ ಇತ್ತು ಈ ಅಮ್ಮಂದು, ಬಲ್
ಬರ್ಬೇಕು.
ಹ್ಞೂ ಹ್ಞೂ
ಚೆನ್ನಾಗಿತ್ತು.
ರಾಮಚಂದ್ರಾಯ ರಾಮಾಯ ರಾಮಭದ್ರಾಯ ರಾಮಾಯ ರಘುರಾಮಾಯ ಶ್ರೀರಾಮ ರಘುರಾಮ ಜಯ ರಾಮ ಶ್ರೀರಾಮ ರಘುರಾಮ ಶ್ರೀರಾಮ ರಘುರಾಮ ಶ್ರೀ
ಶ್ರೀರಾಮ ರಘುರಾಮ ಶ್ರೀರಾಮ ರಘುರಾಮ.
ಜಾನಕಿ ರಾಮ ಪಟ್ಟಾಭಿರಾಮ ಅಯೋಧ್ಯ ರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ಶ್ರೀರಾಮ
ಅವ್ರು ಎದ್ದು ಬಿಡ್ತಾನೆ, ಎದ್ಬಿಟ್ಟು ಇದಾತಾನೆ.
ಹ್ಞೂ
ದಶರಥ
ಅವಾಗ ತಾಮಸ್ ಮಾಡ್ಬೇಕು ಆ ಅಪ್ಪನ್ನ.
ಹ್ಞೂ ಹ್ಞೂ
ಅಯೋಧ್ಯೆನಾಗ ಅವನಂತೆ
ಸಕಲದಾತಾಯ ಸರ್ವದಾತಾಯ
ಹ್ಞೂ ಹ್ಞೂ
ಇದನ್ನ ಆಂಜನೇಯ.
ಲೋಕೈಕ ದೇವಾಯ ಸರ್ವದೇವಾತಾಯ ನಮಃ. ಓಂ ರಾಮಭದ್ರಾಯ ರಘುಪತಿ ರಾಘವಂ ರಾಜ ರಾಮಾಯ ನಮಃ. ಓಂ ರಾಮಂ ರಾಮಭದ್ರಾಯ ರಘು.
ಕಟ್ಟಾಗಿದ್ದಾರ?
ಹ್ಞೂ ಹ್ಞೂ
ನಿಮ್ಮ ಸತ್ಯ ಧರ್ಮವನ್ನು ನಾನು ಕಂಡಿದ್ದೇನೆ, ಈ ಮಗನು ಕಂಡಿದ್ದಾನೆ. ಕಂಡಿದ್ದೀಯಾ ಇಲ್ಲವಪ್ಪ?
ಕಂಡಿದ್ದೀನಮ್ಮ.
ಸತ್ಯ ಧರ್ಮದ ಮಕ್ಕಳು ತಾನೆ.
ಹೌದಮ್ಮ,
ಅವರ ಕೈ ಬರಿಗೈಯಾಗಿರಬಹುದು, ಈ ಕೈ ಅತ್ತಷ್ಟು ಜಾನ ಕೊಡೋ.
ಹೌದಮ್ಮ. ಹ್ಞೂ
ಈ ಕೈ ಒಂದು ವಿದ್ಯಾಸಂಸ್ಥೆಯನ್ನು ಮಾಡಿ ಹತ್ತಾರು ಜನ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹಾಯ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ತಂದೆಯನ್ನು ದೇವರಂತೆ ಕಾಣುತ್ತಿದ್ದಾನೆ.
ಹ್ಞೂ
ಇವನ ಅಂತಿಂತ ಮಗನಲ್ಲ, ಸತ್ಯ ಧರ್ಮ ನ್ಯಾಯ ನಿಷ್ಠೆ ಪ್ರಾಮಾಣಿಕತೆಯಿಂದ ಇದ್ದಾನೆ.
ಹ್ಞೂ
ಎಡ ಭುಜದಲ್ಲ ಬಲ ಭುಜದಲ್ಲಿ ನಾನು ಹೊತ್ತು ಮೆರೆಸುತ್ತೇನೆ ಈ ಮಗನನ್ನು.
ಹ್ಞೂ ಮಾಡಿಕೊಡಮ್ಮ.
ಅರ್ಥವಾಯ್ತಾ? ನಿನಗೂ ಅಷ್ಟೇ, ನಿನಗೆ ಸನ್ಮಂಗಳು ಉಂಟಾಗಲಿ.
ಹ್ಞೂ ಹ್ಞೂ
ನನಗೆ ಈ ಸ್ಥಾನಕ್ಕೆ ಬರುವ ಹಾಗೆ ಮಾಡಿದೆಯಲ್ಲ, ನನ್ನ ಮರಿಮಕ್ಕಳು ಮಕ್ಕಳು ಎಲ್ಲರೂ ಸುಭಿಕ್ಷವಾಗಿ ಬದುಕಿರಿ.
ಹ್ಞೂ ಹ್ಞೂ ಹ್ಞೂ
ನಾನಿನ್ನು ಹೊರಡುತ್ತೇನೆ.
ಅಮ್ಮ.
ಆಶೀರ್ವಾದ ಮಾಡಿಬಿಟ್ಟು ಹೋಗ್ಬೇಕಾಗಿತ್ತಲ್ಲಮ್ಮ.
ಅವರು ಅವ್ರು ಒಳ್ಳೆಯವರಲ್ಲ ಕಣೋ, ಅವರು ಭಾರಿ ಜನಕ್ಕೆ ಹಿಂಗೆ ಮಾಡ್ಯಾರ ಕಣೋ, ಬೇಜಾನ್ ಜನ ಸಾಯ್ಸಾಕ್ಯಾರ ಕಣೋ.
ಅವರು ಬೇಜಾನ್ ಜನ ಸಾಯ್ಸಕ್ಯಾರೆ.
ಓ ಭಾರಿ ಜನ ಸಾಯ್ಸಾಕ್ಯಾರ ಕಣೋ ಅವರು, ಒಳ್ಳೆಯವರಲ್ಲೋ.
ಅವ್ರು ಇನ್ನೇನು ಮಾಡೋಕ್ಕಾಗಲ್ಲ ಬಿಡು.
ಅಯ್ಯೋ ನಿಂಗೆ ಗೊತ್ತಿಲ್ಲ ಕಣೋ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಕಣೋ ಅವ್ರನ್ನು.
ಯಾಕ ನಿನ್ಗೆ ಗೊತ್ತಿಲ್ಲ? ನನ್ನ ಕೈಗೆ ಏನು ಮಾಡೋಕ್ಕಾಗಲ್ಲ?
ಅಯ್ಯೋ ಅವ್ರು ಒಳ್ಳೆಯವರಲ್ಲ ಕಣೋ, ಕೆಟ್ಟವ್ರು ಕಣೋ. ನಿನ್ನೂ ಕಟ್ಟಿ ಹಾಕ್ತಾರೆ ಕಣೋ ಅಂತಾರೆ ಕಣೋ ಅವರು.
ಯಾ ಹಾಂ,
ಅವರು ಬಾರಿ ಬಾರಿ ಇದು ಹಿಡ್ದಾರ್ ಕಣೋ, ನಿನ್ನೂ ಕಟ್ಟಿ ಹಾಕ್ತಾರೆ ಕಣೋ.
ನನ್ನ ಕಟ್ಟಾಕ್ತಾರ?
ಓ ಅವನು ಕೃಷ್ಣ ಕಣೋ.
ಅವನ ಹೆಸ್ರೇನು? ಕೃಷ್ಣನ್ ನೋಡ್ಕೊ ಹೇಳ್ತೀನಿ ನೋಡಿ, ಬಿದ್ದ ನೋಡು.
ಹ್ಞೂ ಏ ಅವ್ನು ಭಾರಿ ಕಷ್ಟ ಕಣೋ, ಅವನು ಒಳ್ಳೇನಲ್ಲ ಕಣೋ, ಅವನು ಅವ್ನು ಒಳ್ಳೇನಲ್ಲ, ನೀನು ಹುಷಾರಾಗಿರು, ಅವ್ನಿಗೆ ಗೊತ್ತಿಲ್ಲ ನಿಂಗೆ, ಎಲ್ಲ ತಿಳ್ಕತನ್ ಕಣೋ,
ಅವನ ಕತೆ ಮುಗಿತು ಬಿಡು. <laughs> ನನ್ನ ಯಾಕೆ ಹುಷಾರಾಗಿರುವಂತೀಯ?
ಎಲ್ಲ ತಿಳ್ಕತನ್ ಕಣೋ, ಎಲ್ಲಿ ಏನು ಮಾಡಿ ಯಾರು ಏನು ಮಾಡ್ಯಾರಿ ಎಲ್ಲ ತಿಳ್ಕತನ್ ಕಣೋ. ಅವನು ಒಬ್ಬ ಹೋದ್ರೆ ಎಲ್ಲ ಸರಿ ಆಗುತ್ತೆ ಕೊಡು. ಅವ್ನ ಜೊತೆ ಇನ್ನೊಬ್ಳು ಅವಳು ಕೊಡು, ಅವಳು ಅವಳೇ ಜಾಸ್ತಿ, ಅವಳು ಅವಳೇ ಅವಳೇ ಎಲ್ಲ ದಾರಿ ತೋರ್ಸೋದು.
ಏನು ಏನು ಅವಳ ಹೆಸರು?
ಅವಳ ಹೆಸರು ಲಕ್ಕವ್ವ ಕೊಡು.
ಲಕ್ಕವ್ವ.
ಹ್ಞೂ
ಆ ಲಕ್ಕಮ್ಮನ್ಕೋ ಇವನ್ಗೂ ಕೂಡ ಕೃಷ್ಣನ್ಗೂ ಕೂಡ choudi ಕೊಟ್ಬಿಡ್ರಮ್ಮ.
ಹ್ಞೂ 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 ಅವಳು ಅವಳು ಕೃಷ್ಣ ಲಲಿತ ಮೂರು ಜನ ಇವರೇ ಕಣೋ ಜಾಸ್ತಿ ಕಣೋ ಇವ್ರದ್ದು.
choudi ಕೇಳಿ ಒಪ್ಸ್ಬಿಡ್ರಮ್ಮ ಅವ್ರನ್ನ, ಬಿಡ್ಬೇಡ್ರಿ. ಲಲಿತಾ ಒಬ್ಳವಳ, ಲಕ್ಕಮ್ಮ, ಕೃಷ್ಣ, ಲಕ್ಕಮ್ಮ, ಲಲಿತಾ, ಆಮೇಲೆ
ಹ್ಞೂ ಲಲಿತಾ ಕೃಷ್ಣ ಹ್ಞೂ ಅಷ್ಟೇ ಕಣೋ, ಇವರೇ ಜಾಸ್ತಿ ಕಣೋ.
ಹ್ಞೂ ಆಯಿತು.
ಹ್ಞೂ
ಅವ್ರನ್ನ choudi ಕೊಟ್ಬಿಡೋಣ ಬಿಡು, ಸರ್ವನಾಶ ಮಾಡ್ತಾರೆ ಅವರೇ.
ಹ್ಞೂ ಹ್ಞೂ ಓ ಮುನೇಶ್ವರನ ವಲಯ ನೋಡ್ಕೊಂಡನ್ ಬಿಡು ಅವ್ರನ್ನ.
ಹಾಂ
ಮುನೇಶ್ವರನ್ ನೋಡ್ದವ್ರನ್ನ ಅಲೆಯ, ಅವ್ರ ಕತೆ ಮುಗೀತು ಕಣೋ.
ಹಾಂ ಹಾಂ ಬಿಡು.
ಹ್ಞೂ ಅವ್ರ ಕತೆ ಮುಗೀತು, ನನಗೆ ಗೊತ್ತಾಯ್ತೈತೆ.
ಹ್ಞೂ ಇವಾಗ ನಿಂಗೇನು ಬೇಕು?
ನನ್ನ ದಾರಿ ಬಂದು ಬೀಳ್ತಾರೆ ಅವರು.
ನಿಂಗೇನು ಬೇಕು ಇವಾಗ?
ಹಾಂ ಏನೋ ನಿನಗೆ ತೋಚಿದ್ ಕೊಡು, ನೀನು ಏನು ಕೊಡ್ತೀವಿ ಕೊಡು.
ನಿಂಗೇನು ಬೇಕು ಇವಾಗ? ಏನು ಕೊಡ್ಬೇಕು ಇವಾಗ?
ಹ್ಞೂ, ನಿನ್ನ ಕೈಲಾಗ.
ಅದನ್ನ ಕೆರೆ ಒಳಕ್ಕೂ ಕೆಡಗಿತ್ತು. ನನ್ನ ಮಾಲೆ ಹಾಕೊಂಡ್ ಬಂದಾಗ್ಲು ನಾನ್ ಬಿಡ್ಲೇ.
ಅಂದರೆ ಒಂದೊಂದು ಇಲ್ಲಿ ಒಂಥರ ಕೇಸ್ಗಳೆಲ್ಲ ನಿಮ್ಮ ಹತ್ರ ಬಂದಿರೋದು, ಒಂದು ಒಂದೊಂದು ಡಿಫ್ರೆಂಟಾಗಿರೋ ಒಂದಷ್ಟು ಬಂದಿದ್ದಾವೆ.
ಹಾಂ, ನನ್ನ ದೇವರು ಬರ್ಸ್ಕೊಳವು ಹ್ಞೂ ಡಿಫ್ರೆಂಟಾಗಿರೋ. ಹ್ಞೂ ಹ್ಞೂ
ಸೊ ಇವುಗಳು ಯಾಕಂದರೆ ನೀವು ಪ್ರಾಕ್ಟಿಕಲಾಗಿ ಅಲ್ಲಿ ನಿಮ್ಗೆ ಗೊತ್ತಿಲ್ಲ ಏನೈತೆ ಅವರಲ್ಲಿ ಅಂತ, ಅಲ್ಲಿ ಜಾಗಕ್ಕೆ ಬಂದಾದಮೇಲೆ ಏನು ಈಚೆ ಬರುತ್ತೆ, ಆಮೇಲೆ ಅದು ಏನು ಅಂತ ಗೊತ್ತಾಗುತ್ತೆ.
ಅವರಲ್ಲಿ ಕೆಟ್ಟಿದ್ದಕ್ಕೆ ತೆಗಿಸ್ಕೊಳಕ್ಕೆ ಬರೋದು, ಕೆಟ್ಟಿದ್ದು ತೆಗಿಸ್ಕೊಂಡ್ಮೇಲೆ ದೇವ್ರುಗಳನ್ನ ಕರ್ಕೊತೀನಿ.
ಹಾಂ ಹಾಂ
ಇವಾಗ ಆ ಅಮ್ಮನೊಬ್ರದ್ದು ನಿಂಗೆ ವೀಡಿಯೋ ಕೊಟ್ಟಿದ್ದೆ, ಯಾರ್ದು ಆ ಮೊನ್ನೆ ಜಾಸ್ತಿ ಕಿರ್ಲಿ ತಡೆ ಹೊಡೆದಾಗ ಬಿದ್ದೋದ್ಲಲ್ಲ, ಆ ಅಮ್ಮಂದು ವೀಡಿಯೋ ಕೊಟ್ಟಿದ್ದೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು. ಹಾಂ
ಅದ್ರದ್ದು ಈ ಅಮ್ಮನ್ಕ ದೇವ್ರು ಬರ್ಸ್ಕೊಂಡಿದ್ದೀನಿ ನೋಡು. ಇಲ್ಲಿ ಆ ಅಮ್ಮನ್ಕ ಎಲ್ಲ ಕ್ಲಿಯರ್ ಮಾಡಿ ಅದು ದೇವ್ರು ಬರ್ಸ್ಕೊಂಡು ಅದು ಕಳಿಸಿಲ್ಲ ನಿಂಗೆ, ನೋಡ್ಕೊ ಈಗ.
ಹ್ಞೂ ಹಾಂ ಹಾಂ ಅವ್ರ ಮೈಯಲ್ಲಿ ಬಂದಿದೆ.
ಅವ್ರ ಮೈ ಮ್ಯಾಗ ದೇವ್ರು ಬಂದು ಮೂರು ದೇವ್ರು ಬಂದರು.
ಹ್ಞೂ ಹ್ಞೂ
ಆ ಮೂರು ದೇವ್ರು ಬಂದರು, ಆತನೂ ವೀಡಿಯೋ ಮಾಡಿಲ್ಲ.
ಹ್ಞೂ ಹ್ಞೂ
ಯಾರೋ ಅವ್ರ ಯಜಮಾನು.
ಸೋಮವಾರಕ್ಕೆ ಯಾವಾಗಾರ ಬರ್ತೀನಿ ನಾನು.
ನೋಡಿ, ಆ ಅಮ್ಮನ ಮಗ ಇದು ಮೋ ಇದಿತ್ತಲ್ಲ ಬ್ರಹ್ಮ ರಾಕ್ಷಸ, ಅದು ಎರಡು ಕಳಿಸಿದ್ನಿ ನಿಂಕ ಬಿಟ್ಟಿದೆಯಲ್ಲ,
ತಲೆಗೆ ಮಾಡಿಕೊಂಡು ನನಗೆ ತರಬೇಕು. ಆ ನನ್ನ ನನ್ನ ಮಗಳ ನೆಚ್ಚಿನ ಗುರುರಾಯರ ಸನ್ನಿಧಿಗೆ ಕರೆದುಕೊಂಡು ಹೋಗಿ ಸೇವೆ
ಹೌದು.
ದೇವ್ರು ಕರ್ಸಿದ್ದೀನಿ.
ಮಾಡಿಸಿಕೊಂಡು ಬಂದು ನನಗೆ ತಲೆ
ಆಮೇಲೆ
ಕ್ಯಾಮ್ರಾ ಮಾಡ್ಬೇಕಂತ
ತಳಿಗೆ ಒಪ್ಪಿಸಿಕೊಂಡು ನನ್ನ ಮಗಳು ನನ್ನ ಜಾಗದಲ್ಲಿ ತಿನ್ನಬೇಕು. ಅವಳ ನೇಮ ನಿಷ್ಠೆಯಿಂದ ಸತ್ಯ ಧರ್ಮದಿಂದ ನಿಮ್ಮ ಸತ್ಯ ಧರ್ಮವನ್ನು ನಾನು ಕಂಡಿದ್ದೇನೆ, ಈ
ಯಾವ ದೇವರು ಬಂದಿರೋದು ಇವ್ರ ಮೇಲೆ?
ರಾಘವೇಂದ್ರ ಸ್ವಾಮಿ ಬಂದರು.
ಮಗನು ಕಂಡಿದ್ದಾನೆ.
ಹ್ಞೂ
ಆಮೇಲೆ ಅಮ್ಮನು ಇನ್ನೊಬ್ಬ ಅಮ್ಮನ ಬಂದು ರಾಘವೇಂದ್ರ ಸ್ವಾಮಿ ಹತ್ರ ಇರೋರು.
ಕಂಡಿದ್ದೀಯಾ ಇಲ್ಲವಪ್ಪ? ಸತ್ಯ ಧರ್ಮದ
ಹ್ಞೂ
ಆಮೇಲೆ ಈ ಅಮ್ಮನ ನನ್ನ ಆರ್ಡರ್ ಕೇಳ್ಕೊಂಡು ನನ್ನ ಮಾತಾಡಿಸ್ಬೇಕು ಅಂತ ಬಂದ್ಲು.
ಮಕ್ಕಳು ತಾನೆ. ಅವರ ಕೈ ಬರಿಗೈಯಾಗಿರಬಹುದು, ಈ ಕೈ ಅಂತ ಅಷ್ಟು ಜಾನ
ನೋಡಿ ಹೇಳ್ತಾಳೆ ಅಲ್ಲಿ
ಹಾಂ
ಕೊಡೋ. ಈ ಕೈ ಒಂದು ವಿದ್ಯಾ ಸಂಸ್ಥೆಯನ್ನು ಮಾಡಿ ಹತ್ತಾರು ಜನ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹಾಯ ಮಾಡಿದ್ದಾನೆ.
ಹೇಳ್ಬಿಟ್ಟು ಹೋಗ್ತಾಳೆ, ನೀನು ನನ್ನಿಲ್ಲಿ ಕರ್ಸಿದ್ಕ ನಿನ್ಕ ಮಕ್ಕಳು ಮರುಮಕ್ಕಳು ಎಲ್ಲ ಚೆನ್ನಾಗಿ ಬದುಕಿರಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ.
ತಾಯಿ ತಂದೆಯನ್ನು ದೇವರಂತೆ ಕಾಣುತ್ತಿದ್ದಾನೆ.
ಹ್ಞೂ
ಹ್ಮ್
ಇವನ ಅಂತಿಂತ ಮಗನಲ್ಲ, ಸತ್ಯ ಧರ್ಮ ನ್ಯಾಯ ನಿಷ್ಠ ಪ್ರಾಮಾಣಿಕತೆಯಿಂದ ಇದ್ದಾನೆ.
ನಾನು ಅಲ್ಲಿ ತಡೆ ಹೊಡೆದು ತೋರಿಸಿದ್ನಲ್ಲ, ನಿಮ್ಗೆ ಕಳಿಸಿದ್ರು ನೋಡಿದ್ದು
ಹ್ಞೂ ಹ್ಞೂ
ಎಡಭುಜದಲ್ಲ ಬಲಭುಜದಲ್ಲಿ ನಾನು ಹೊತ್ತು ಮೆರೆಸಿದ್ದೇನೆ ಈ ಮಗನನ್ನು.
ಈ ಅಮ್ಮಂದು ಅದೇ ಬಟ್ಟೆಗಳೇ ಅವತ್ತೇ ಎಲ್ಲನೂ.
ಹ್ಞೂ
ಹ್ಮ್
ಅರ್ಥವಾಯ್ತಾ?
ಮೂರು ದೇವ್ರು ಬಂದರು.
ಹ್ಞೂ
ನಿನಗೂ ಅಷ್ಟೇ, ನಿನಗೆ ಸನ್ಮಂಗಳ ಉಂಟಾಗಲಿ.
ಹ್ಮ್ ಹ್ಮ್
ನನಗೆ ಈ ಸ್ಥಾನಕ್ಕೆ ಬರುವ ಹಾಗೆ ಮಾಡಿದೆಯಲ್ಲ, ನನ್ನ ಮರಿಮಕ್ಕಳು ಮಕ್ಕಳು ಎಲ್ಲರೂ ಸುಭಿಕ್ಷವಾಗಿ ಬದುಕಿರಿ.
ಹ್ಮ್ ಹ್ಮ್ ಹ್ಮ್
ನಾನಿನ್ನು ಹೊರಡುತ್ತೇನೆ.
ಅಮ್ಮ, ಆಶೀರ್ವಾದ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತಲ್ಲಮ್ಮ.
ಯಾಕೆ ಹಂಗೆ ಹಂಗೆ ಹಿಂದೆ ಅಷ್ಟು ಸ್ಪೀಡಲ್ಲಿ ಇದಾಗೋದ್ರ?
ಹೊರ್ಟೋಗ್ಬಿಟ್ಲು. ಆ ಅಮ್ಮನು ನನ್ನ ಆಜ್ಞೆ ಕೇಳಿಗೆ ಬಂದಿದ್ದು, ನನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ಲು ಈ ಅಮ್ಮ.
ಓಕೆ. ಹಾಂ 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 ಹಾಂ.
ರಾಘವೇಂದ್ರ ಸ್ವಾಮಿ ಬಂದರು, ಅವ್ರದ್ದು ಈ ಅಮ್ಮನ ತಗೊಂಡಾಗ ಅವನ ಕೈಗೆ ಕೊಟ್ಟನು, ಅವ್ರ ಯಜಮಾನ್ ಕೈಗೆ.
ಹ್ಞೂ
ಅವ್ರ ಯಜಮಾನ್ ಹಿಡ್ದಿಲ್ಲ.
ಹ್ಞೂ
ಆಮೇಲೆ ಇನ್ನೊಬ್ಬ ಅಮ್ಮನ ಅಲ್ಲೇ ಇರೋರು ಯಾರೋ ರಾಘವೇಂದ್ರ ಸ್ವಾಮಿ ಪಕ್ಕದಾಗಿರೋರು ಯಾರೋ ಒಬ್ರು ಬಂದರು, ಅದನ್ನು ಹಿಡ್ದಿಲ್ಲ.
ಹ್ಞೂ
ಇದನ್ನ ಆಮೇಲೆ ನಾನು ಕಿತ್ಕೊಂಡು ಇದನ್ನು ಹಿಡ್ಕೊಂಡೆ. ಮೂರು ದೇವರು ಬಂದಿದ್ರು ಅಮ್ಮನ ಮೇಲೆ.
ಸೊ ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಈ ಥರದ್ದು ವಿಚಿತ್ರವಾಗಿರೋ ಕೇಸುಗಳು ಬರ್ತಾ ಇರ್ತವೆ ನಿಮ್ಮ ಹತ್ರ.
ಹ್ಞೂ
ಸೊ ವೀಕ್ಷಕರೇ, ಯಾಕಂದರೆ ಇವೆಲ್ಲ ಕೆಲವೊಂದಷ್ಟು ವಿಡಿಯೋಗಳು ಹೆಂಗಂದ್ರೆ ಹಂಗೆ ಮಾಡಿರ್ತಾರೆ.
ಎಲ್ಲ
ಯಾಕಂದರೆ ಅದು ಪರ್ಟಿಕ್ಯುಲರಾಗಿ ಕ್ಯಾಮ್ರಾ ಶೂಟಿಂಗ್ ರೆಡಿ ಮಾಡಿಕೊಂಡು ದೇವ್ರುಗಳು ಬರ್ಸೋದಲ್ಲ, ಆಟೋಮೆಟಿಕ್ಕಾಗಿ ಬಂದಾಗ ಕೆಲವೊಂದನ್ನು ಹಂಗೆ ಹಂಗೆ ಹೆಂಗೆ ಸಾಧ್ಯ ಇದೆ ಹಂಗೆ ಸು ನಾಗರಾಜಣ್ಣವರು ಇಲ್ಲ ಯಾರೋ ಒಬ್ಬರು ಶೂಟಿಂಗ್ ಮಾಡಿರೋದು, ಅವುಗಳನ್ನ ನಿಮ್ಮ ಮುಂದೆ ನಾನು ಪ್ಲೇ ಮಾಡಿದ್ದೀನಿ. ಯಾಕಂದರೆ ಒಂದೊಂದು ವಿಚಿತ್ರವಾದ ಕೇಸುಗಳು ಅವ್ರ ಹತ್ರ ಹೋಗ್ತಾ ಇದ್ದಾವೆ, ರಿಸಲ್ಟ್ಗಳು ಅವ್ರು ಕೊಡ್ತಾ ಇದ್ದಾರೆ. ಆ ಥರದ್ದೊಂದು ದೈವ ಸ್ಥಾನ ಅದು ಕ್ಷೇತ್ರ. ಬಟ್ ಇವರಲ್ಲಿ ಏನೂ ಇಲ್ಲ, ಝೀರೋ ಅಂತ ಇವರು ಹೇಳ್ಕೊಂತಾರೆ, ಇವರೇನು ಕಲ್ತಿಲ್ಲ. ಬಟ್ ಅವರಲ್ಲಿ ಅವ್ರ ಹಿಂದೆ ಇರೋ ಶಕ್ತಿಗಳು ಆ ಜಾಗದಲ್ಲಿ ಕೆಲಸಗಳು ಮಾಡ್ತಾ ಇರೋದು. ಹಾಗಾಗಿ ಆ ಒಂದು ವಿಡಿಯೋಗಳನ್ನ ನಿಮಗೆ ನಾನು ತೋರಿಸ್ತಾ ಇರೋದು.
ನೋಡು, ಅದರಲ್ಲಿ choudi ಬಂದಿರೋನು ತೋರಿಸ್ತಾನೆ.
ಹ್ಞೂ
ಅಮ್ಮನ ಹತ್ರ ಮಾತಾಡ್ತಾನೆ, ನನ್ನ ಹತ್ರ ಮಾತಾಡಲ್ಲ.
ಹ್ಞೂ
ಇರೋ ಹೋಗ್ತೀನಿ ಇರೋ ಹೋಗ್ತೀನಿ ಅಂತ ಏನೋ ಮಾತಾಡ್ತಾನೆ ನೋಡೋದ್ರಾಗ choudi ಬಂದಿರೋನು.
ಹ್ಞೂ ಸೊ ಈ ಥರ ಒಂದೊಂದು ಒಂದೊಂದು ವಿಚಿತ್ರವಾಗಿ ಇದ್ದಾವೆ. ಇವುಗಳನ್ನ ನಾನು ಮುಂದೆ ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಕೆಲವು ವಿಡಿಯೋಗಳು, ಕೆಲವು ರಿಸಲ್ಟ್ ಇರೋ ಕ್ಲೈಂಟ್ಗಳನ್ನ ನಾನು ನಾಗರಾಜಣ್ಣವ್ರ ಕಡೆಯಿಂದ ಯಾವ ಥರ ಒಂದು ಬಗೆಹರಿಸಿದ್ದಾರೆ, ಸೊ ಅವುಗಳನ್ನ ನಾನು ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ಕಷ್ಟದಲ್ಲಿದ್ದವ್ರಿಗೆ ಈ ಥರದ್ದು ಒಂದಷ್ಟು ಸಮಸ್ಯೆಗಳು ಎಲ್ಲ ಲೈವ್ ಲೈವ್ ರೆಕಾರ್ಡಿಂಗ್ ಆಗಿರೋವು, ಕೆಲವೊಂದಷ್ಟು ಲೈವಲ್ಲೇ ರಿಸಲ್ಟ್ಗಳು ಕೊಟ್ಟಿರೋರು ಬಗೆಹರಿಸಿ ತಡೆ ಹೊಡೆದು, ಅಂದರೆ ಅವರು ಕಟ್ಟಾಗಿರೋ ದೈವಗಳು ಮೈ ಮೇಲೆ ಮತ್ತೆ ಅಲ್ಲೇ ಬರೆಸಿ ಮಾತಾಡ್ಸಿದ್ದಾರೆ. ಈ ಒಂದು ಶಕ್ತಿ ಆ ಸ್ಥಾನದಲ್ಲಿ ಐತೆ. ನಾಗರಾಜಣ್ಣವರು ಯಾವುದೋ ಒಂದು ಶಕ್ತಿನ ಅಲ್ಲಿ ಪೂಜೆ ಮಾಡಿಕೊಂಡು ಆರಾಧನೆ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಆ ಜಾಗಕ್ಕೆ ಹೋಗಿ ಬಂದವ್ರಿಗೆ ಸಾಕಷ್ಟು ಒಳ್ಳೇದಾಗೈತೆ. ಸೊ ಆ ವಿಡಿಯೋಗಳನ್ನ ನಾನು ಪ್ಲೇ ಮಾಡ್ತಾ ಇರ್ತೀನಿ ಮುಂದೆ ಕೂಡ. ಸೊ ನೋಡ್ತಾ ಹೋಗಿ, ಸಮಸ್ಯೆ ಇದ್ದವರು ಅಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ.